Namaami Shankara. ಲಕ್ಷ್ಮಿಗೆ ಈ ಹೂವನ್ನಿಟ್ಟು ಪೂಜೆ ಮಾಡದೇ ಇದ್ರೆ ಪ್ರತಿಫಲವೇ ಇಲ್ಲ. ಅಂದ್ರೆ ನೋಡಿ, ನಾವು ನಿತ್ಯ ಪೂಜೆ ಮಾಡ್ತಿರ್ತೇವೆ. ಎಲ್ಲೋ ಯಾವುದೋ ಕಾರ್ಯಕ್ರಮಗಳಲ್ಲಿ ಕೆಲವರು ಹೇಳ್ತಿರ್ತಾರೆ, ಲಕ್ಷ್ಮೀ ಪೂಜೆ ಮಾಡಿ ನಿಮ್ಗೆ ಲಕ್ಷ್ಮಿ ಒಲಿಯುತ್ತೆ, ದುಡ್ಡು ಒಲಿಯುತ್ತೆ, ಧನಲಕ್ಷ್ಮಿ ಒಲಿಯುತ್ತೆ, ವಿಜಯಲಕ್ಷ್ಮಿ ಒಲಿಯುತ್ತೆ, ರಾಜಲಕ್ಷ್ಮಿ ಒಲಿಯುತ್ತೆ ಅನ್ನತಕ್ಕಂಥದ್ದು ಹೇಳ್ತಿರ್ತಾರೆ. ನಾವು ಲಕ್ಷ್ಮೀ ಪೂಜೆ ಮಾಡ್ತಿದ್ದೇವೆ ಗುರುಗಳೇ, ಎಷ್ಟು ಪೂಜೆ ಮಾಡಿದ್ರು ಕೂಡ ನಮ್ಮನೇಲಿ ಆ ಒಂದು ದುಡ್ಡು ಸಾಲ್ತಿಲ್ಲ, ಖರ್ಚು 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 ಖರ್ಚು. ಆದರೆ ನೀವು ಮಾಡೋ ಒಂದು ತಪ್ಪು ನಿಮಗೇ ಗೊತ್ತಿಲ್ಲದೆ ಆ ಲಕ್ಷ್ಮೀ ಪೂಜೆ ಪೂರ್ಣವೇ ಆಗಿರುವುದಿಲ್ಲ. ಲಕ್ಷ್ಮೀ ಪೂಜೆಗೆ ಕಂಪಲ್ಸರಿ ಏನು ಇಡ್ತೀರೋ ಇಲ್ಲವೋ, ಅದರಲ್ಲೂ ಶುಕ್ರವಾರ ಏಕಾದಶಿಗಳಂದು ಲಕ್ಷ್ಮೀ ಪೂಜೆಯ ದಿನ ವಿಶೇಷವಾಗಿ ಒಂದು ಕಮಲದ ಹೂವನ್ನು ಎಲ್ಲಿಂದಲಾದರೂ, ತಾವರೆಯ ಹೂವನ್ನ, ಕಮಲ ಅಂತ ಹೇಳಿದ್ರೆ ತಾವರೆಯ ಹೂ, ಎಲ್ಲಿಂದಲಾದರೂ ಒಂದಾದರೂ ತೆಗೆದುಕೊಂಡು ಬಂದು ಇಟ್ಟು ಲಕ್ಷ್ಮಿಗೆ ಪೂಜೆ ಮಾಡಿದರೆ ಆ ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತಾಳೆ, ಲಕ್ಷ್ಮಿ ಸಂಪ್ರೀತಳಾಗುತ್ತಾಳೆ. ಆ ಲಕ್ಷ್ಮಿ ಸದಾ ಎಲ್ಲರೂ ಬಯಸೋದು ಇಷ್ಟೇ, ನಮಗೂ ಒಂದಷ್ಟು ಬೊಗಸೆ ಅಷ್ಟು ದುಡ್ಡು ಬೇಕು ಗುರುಗಳೇ ಅನ್ನತಕ್ಕಂಥದ್ದು. ಅಂತ ಒಂದು ಬೊಗಸೆಯಷ್ಟು ದುಡ್ಡು ಬೇಕು ಅಂತ ಅಂದುಕೊಳ್ತಕ್ಕಂಥವರು ಏಕಾದಶಿ ಇಲ್ಲವೇ ಶುಕ್ರವಾರಗಳಂದು ತಪ್ಪದೆ ಲಕ್ಷ್ಮಿಗೆ ತಾವರೆ ಹೂ ಅಥವಾ ಕಮಲದ ಹೂವನ್ನು ಇಟ್ಟು ಪೂಜೆ ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಒಳ್ಳೆಯದಾಗಲಿ.